ಈಗ ಎಲ್ಲ ಹಿಂಗೆ ಹೋಗೋದಿಲ್ಲ
ಸರ್, ಅಲ್ಲಿ ಸಪೋರ್ಟ್ ಇಲ್ರಿ ಸರ್.
ಬೇಗ ಮಾಡಿಸಿ. ಕೊಹಿನೂರ್ ಮತ್ತೆ ಅಟ್ಟೂರ್ ಕೆರೆಗಳು ಒಂದ್ 2 ದಿವಸ ಮುಂಚೆ ಭಾರಿ ಮಳೆ ಆಗಿನ ಸಲಕ್ಕಿಂದು ಒಡೆದಿದ್ದಗೋಸ್ಕರ ನಾವು ಇವತ್ತಿನ ಪರಿಶೀಲನೆಗೋಸ್ಕರ ನಾವು ಬಂದಿದ್ದೀವಿ. ನಾವು ಅಧಿಕಾರಿಗಳಿಗೆ ಮಾತಾಡಿದಾಗ ಅವ್ರು ಹೇಳಿದ್ದಾರೆ ಕಿ ಬರೀ 3-4 ಗಂಟೆಗಳಲ್ಲಿ 180 ಮಿಲಿಮೀಟರ್ ಮಳೆ ಬಂದಿದ್ದಗೋಸ್ಕರ ಮಳೆ ಜಾಸ್ತಿಯಾಗಿ ಕೆರೆ ಒಡೆದಿದ್ದಾವೆ. ಈ ಕೆರೆ ಆಲ್ಮೋಸ್ಟ್ 39 ವರ್ಷ ಮುಂಚೆ ಕಟ್ಟಿರೋ ಕೆರೆ, ಇಲ್ಲಿವರೆಗೆ ಯಾವತ್ತೂ ಒಡೆದಿಲ್ಲ. ಅದಕ್ಕೆ ಸಾಕಷ್ಟು ರೈತರ ಹೊಲಗಳು ಹಾಳಾಗಿದ್ದಾವೆ. ನಾವು ಅಧಿಕಾರಿಗಳಿಗೆ ಮಾತಾಡಿದ್ದೀವಿ. ಒಂದು ವಾರದಲ್ಲಿ ಅಧಿಕಾರಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ ಕಿ ತಾವು ಬೇಗನೆ ಬೇಗ ನೀವು ವರದಿ ಕೊಡ್ರಿ, NDRF National Disaster Relief Fund ವತಿಯಿಂದ ಪರಿಹಾರ ಸಿಗುತ್ತಂತ ಹೇಳಿದ್ದಾರೆ. ಅದಕ್ಕೆ ಎಷ್ಟಾಯ್ತು ಅಷ್ಟು ಬೇಗ ನಾನು ರೈತರಿಗೆ ನಾನು ಭರವಸೆ ಕೊಡ್ತೀನಿ, ಅವ್ರಿಗೆ ನಾನು ಪರಿಹರಿಸ್ಕೊಡುವ ಕೆಲಸ ನಾವು ಮಾಡ್ತೀವಿ. ಮತ್ತೆ ಯಾವುದೇ ರೈತರಿಗೆ ಅನ್ಸ್ತು ನಮಗೆ ಅನ್ಯಾಯ ಆಗ್ತಾ ಇದೆ, ನಮ್ಮ ಹೊಲ ಅವ್ರಿಗೆ ಸರ್ವೆ ಮಾಡ್ತಾ ಇರುವಾಗ ಕರೆಕ್ಟಾಗಿ ಮಾಡಿಲ್ಲ, ನಮ್ದು ಹೊಲ ಹಾಳಾಗಿದೆ ಅಂತಂದ್ರೆ ತಾವು ನಮಗೆ ಬಂದು ಭೇಟಿ ಮಾಡ್ಬೋದು. ನ್ಯಾಯಪರವಾಗಿ ನಿಮಗೋಸ್ಕರ ನಾವು ಕೆಲಸ ಮಾಡಿ ನಿಮ್ಗೆ ಪರಿಹರಿಸ್ಕೊಡುವ ನಾವು ಕೆಲಸ ಮಾಡ್ತೀವಿ ಅಂತ ನಾನು ಹೇಳುತ್ತೇನೆ.